ನೋಡೋಣ.
ಮೊದಲು ಸಪ್ತಪುರಿಯರು ಸಪ್ತವರರಾದರು, ಆಮೇಲೆ ಸಪ್ತ ಬೀದರಿಗೆ ಆಶ್ರಮ ಬಂಧಸ್ತಂ ಗುರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸತ್ಯಾಭಿನವ ದುಗ್ಧಾಬ್ಧೇಃ ಸಂಜಾತಃ ಸಕಲೇಷ್ಟದಃ ಶ್ರೀ ಸತ್ಯಪೂರ್ಣತೀರ್ಥೇಂದುಃ ಸಂತಾಪಾನ್ ಹಂತು ಸಂತತಂ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಮಾಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಪ್ರಾತಸ್ಮರಣೀಯರಾದ ದೇವಾಂಶ ಸಂಭೂತರಾದ ವಿಷ್ಣು ಭಕ್ತಾಗ್ರೇಸರರಾದ ಸಕಲೇಷ್ಟದ ಭಕ್ತಾದಿಗಳಿಗೆ ಎಲ್ಲ ಇಷ್ಟಗಳನ್ನು ಈಡೇರಿಸುವುದಕ್ಕಾಗಿ ನಮ್ಮ ಹೆಮ್ಮೆ ನಮ್ಮ ರಾಯಚೂರು ಪ್ರಾಂತದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಶ್ರೀ ಶ್ರೀ ಸತ್ಯಪೂರ್ಣತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವದಲ್ಲಿ ನಾವಿಷ್ಟೆಲ್ಲ ಭಾಗವಹಿಸಿದ್ದೇವೆ ಅಂತಂದರೆ ಅವರ ಅನುಗ್ರಹಕ್ಕೆ ಪೂರ್ಣ ಪಾತ್ರರಾಗಿದ್ದೇವೆ ಎಂದರ್ಥ. ನಮ್ಮ ನಮ್ಮ ಮನೆಗೆ ಯಾರಿಗಾದರೂ ಊಟಕ್ಕೆ ಕರಿಬೇಕು ಅಂದ್ರೆ 4 ಮಂದಿ ಕರಿತೇವೆ, ಐದನೇದವ್ರಿಗೆ ಕರೆಯೋದಿಲ್ಲ. ಆ 4 ಮಂದಿ ಯಾಕೆ ಕರಿತೇವೆ? 4 ಜನ ನನಗೆ ಬೇಕಾದವರಿದ್ದಾರೆ ಅಂತ ನಾನು ಕರಿತೇನೆ. ಹಾಗೆ ರಾಯರ ಹಾಡಿನಲ್ಲಿ ಕೇಳ್ತೇವಲ್ಲ, ನಿನ್ನ ಅಂಗಳದೊಳಗೆ ಹಿಡಿ ಅನ್ನ ಹಾಕು ಅಂತ. ಹಾಗೆ ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರು ತಮ್ಮ ಅಂಗಳದೊಳಗೆ ಹಿಡಿ ಅನ್ನ ಹಾಕಬೇಕಂದ್ರೆ ತಮಗೆ ಯಾರಿಗೆ ಬೇಕೋ ಅವ್ರಿಗೆ ಅಷ್ಟು ಕರೆದಿದ್ದಾರೆ. ಆದ್ದರಿಂದಾಗಿ ನಾವಿಲ್ಲಿ ಬಂದಿದ್ದೇವೆ ಅಂತ ಇದರ ಅರ್ಥ ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರಿಗೆ ನಾವು ಬೇಕಾದವರಾಗಿದ್ದೇವೆ ಎಂಬುದಾಗಿ ನಮಗೆ ನಿಶ್ಚಿತವಾಗತ್ತೆ. ಗುರುಗಳ ಸನ್ನಿಧಾನದೊಳಗೆ ಇವತ್ತು ಅವಶ್ಯಕತೆ ಇರುವ ಒಂದು ಸಣ್ಣ ಪ್ರಮೇಯವನ್ನು ತಿಳಿಯೋಣ. ಇವತ್ತಿನ ನಮ್ಮ ಪರಿಸ್ಥಿತಿ ಹೀಗಿದೆ ಅಂದರೆ, ದೇವರು ಸೃಷ್ಟಿ ಮಾಡಿದ ವಿಷಯಗಳನ್ನು ನಾವು ಬಹಳ ಪ್ರೀತಿ ಮಾಡ್ತೇವೆ. ಅತಿ ಘೋರ ಪ್ರಸಂಗವೇನು ಅಂತಂದರೆ, ಸೃಷ್ಟಿಕರ್ತೃವಾದ ದೇವರನ್ನು ನಾವು ನೆನೆಯುವುದಿಲ್ಲ. ಅಂದರೆ ದೇವರು ಸೃಷ್ಟಿ ಮಾಡಿದ ರೇಷ್ಮೆ ಸೀರೆ ಬೇಕು, ರೇಷ್ಮೆ ಮಡಿ ಬೇಕು, ಮನಿ ಬೇಕು, ಕಾರ್ ಬೇಕು, ಹಣ ಬೇಕು, ಲ್ಯಾಂಡ್ ಬೇಕು, ಇನ್ನೊಂದು ಬೇಕು, ಮುಗಿದೊಂದು ಬೇಕು, TV ಬೇಕು, ಫ್ರಿಡ್ಜ್ ಬೇಕು, ಎಲ್ಲವೂ ಬೇಕು. ದೇವರು ಸೃಷ್ಟಿ ಮಾಡಿದ ಪ್ರತಿಯೊಂದು ವಸ್ತುವು ನನ್ನ ಮನೆಯೊಳಗಿರಬೇಕು ಅಂತ ನಾನು ಅಪೇಕ್ಷೆ ಪಡ್ತೇನೆ. ಹಾಗಾಗಿಯೇ ಮಾಲ್ಗಳಿಗೆ ಹೋದಾಗ ಮನೆಯೊಳಗೆ ಸೋಪ್ ಇದ್ದರೂ ಇನ್ನೆರಡು ಸೋಪ್ ಹಾಕೊಂಡು ಬರ್ತೇವೆ, ಯಾಕಂದರೆ ಇದೊಂದು ಯಾವುದೋ ಬೇರೆ ಇದೆ ನನ್ನ ಮನೆಯೊಳಗೆ ಇರಲಿ ಅಂತ. ಆದರೆ ಸೃಷ್ಟಿಕರ್ತೃವಾದ ಜಗತ್ತಿನ ಸೃಷ್ಟಿಯನ್ನು ಮಾಡುವ ದೇವರನ್ನು ನಾನು ಎಷ್ಟು ಪ್ರೀತಿ ಮಾಡಿದ್ದೇನೆ, ಆ ದೇವರು ನನ್ನ ಮನೆಯೊಳಗೆ ಎಷ್ಟಿದ್ದಾನೆ.
ಇದು ಇವತ್ತು ನಾವು ವಿಚಾರವನ್ನು ಮಾಡಲೇಬೇಕಾದಂತಹ ಅನಿವಾರ್ಯವಾದ ವಿಷಯ. ಯಾಕೆಂದ್ರೆ ಎಷ್ಟು ಇಲ್ಲಿರುವವರ ಯಾರ ಪರಿಸ್ಥಿತಿ ಹಾಗಿಲ್ಲ, ನಾನು ಗಟ್ಟಿಯಾಗಿ ನಂಬಿದ್ದೇನೆ. ಎಷ್ಟೋ ಮನಿಗಳೊಳಗೆ ತಿಂಗಳು ತಿಂಗಳು ಕಳೆದರೂ ದೇವರ ಪೂಜೆ ಆಗಿರೋದಿಲ್ಲ, ವರ್ಷ ವರ್ಷಗಳು ಉರುಳಿದರೂ ದೇವರ ಪೂಜೆ ಆಗಿರೋದಿಲ್ಲ. ಏನೋ ಸುದೈವಕ್ಕೆ ಇಬ್ಬರು ಮಕ್ಕಳಾಗಿರ್ತಾರೆ, ಆ ಇಬ್ಬರು ಮಕ್ಕಳ ಪ್ರಸಂಗದೊಳಗೆ ದೇವರ ಸಮಾರಾಧನೆ ದಿನ ದೇವರ ಪೂಜೆ ಮಾಡಬೇಕು ಅಂದರೆ ಇವತ್ತು ಬೇರೆ ಮಠಗಳು ಕಲ್ಯಾಣ ಮಂಟಪದೊಳಗೆ ಅದು ಪೂಜೆ ಆಗಿಬಿಡುತ್ತೆ, ನನ್ನ ಮನೆಯೊಳಗೆ ಆಗೋದೇ ಇಲ್ಲ. ಆಮೇಲೆ ಸೃಷ್ಟಿ ಮಾಡಿದ ದೇವರು ಸೃಷ್ಟಿ ಮಾಡಿದ ಎಲ್ಲ ವಸ್ತುಗಳು ನನಗೆ ಬೇಕು, ಆದರೆ ಸೃಷ್ಟಿ ಮಾಡಿದ ದೇವರು ನನಗೆ ಬೇಡ ಅಂತ ನಾವು ದೇವರನ್ನು ಏನಾದರೂ ನೆಗ್ಲೆಕ್ಟ್ ಮಾಡಿದರೆ ನಮ್ಮ ಅವಸ್ಥೆ ಏನಾದೀತು? ನಮ್ಮ ಅವಸ್ಥೆ ಏನಾದೀತು? ಇದು ಇವತ್ತು ನಾವು ಮಲಗಿದಾಗ ವಿಚಾರವನ್ನು ಮಾಡುವಂಥ ಪ್ರಸಂಗ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ಇವತ್ತಿನ 90% ಯುವಕರು 10 ಗಾಯತ್ರಿ ಜಪ ಮಾಡುವುದಿಲ್ಲ. ಬೇಕಾಗಿದ್ದು 2 ಲಕ್ಷದ ಸಂಪಾದನೆ ಬೇಕು, ದೊಡ್ಡ ಜಾಬ್ ಬೇಕು, ದೊಡ್ಡ ಊರಿನೊಳಗಿರಬೇಕು, ವೈಭವದಿಂದ ಮದುವೆ ಆಗಬೇಕು, ಉತ್ತಮ ಸಂತಾನವಾಗಬೇಕು, ಕಾರ್ ಬೇಕು, ಅದು ಬೇಕು, ಇದು ಬೇಕು, ಬೇಕಾಗಿದ್ದು ಕೋಟಿ. 10 ಗಾಯತ್ರಿ ಜಪನೂ ಮಾಡೋದಿಲ್ಲ ಅಂದಮೇಲೆ ದೇವರ ಮೇಲೆ ಎಷ್ಟು ಆಸಕ್ತಿಯನ್ನು ನಾವು ಬೆಳೆಸಿದ್ದೇವೆ ಇವತ್ತು ಪಾಲಕರು, ನಾವು ವಿಚಾರ ಮಾಡಬೇಕಾಗಿರುವಂತಹದ್ದು. ಹಾಗೆ ಸತ್ಯಪೂರ್ಣ ತೀರ್ಥರು ನಮಗೆ ಆ ತರಹದ ದುರ್ದೈವದ ಪ್ರಸಂಗ ಸರ್ವಥಾ ಕೊಡೋದು ಬೇಡ, ದೇವರನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡುವಂತಾಗಬೇಕು. ಅದಕ್ಕಾಗಿ ವಿಷ್ಣು ಸಹಸ್ರನಾಮದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಪ್ರಿಯಕೃತ್ ಪ್ರೀತಿವರ್ಧನ. ಯಾಕೆ ದೇವರು ನಮಗೆ ಪ್ರಿಯವನ್ನು ಮಾಡುವ ದೇವನೇ ನಮ್ಮಲ್ಲಿ ಪ್ರೀತಿಯನ್ನು ಹುಟ್ಟಿಸ್ತಾನೆ. ದೇವರ ಆರಾಧನೆಯನ್ನು ಮಾಡದೇ ಇರೋಣದ್ರಿಂದಾಗಿ ದೇವರನ್ನು ಬಿಟ್ಟು ಉಳಿದ ಎಲ್ಲ ವಸ್ತುಗಳಲ್ಲೂ ಪ್ರೀತಿ ಹುಟ್ಟಿಸಿಬಿಟ್ಟಿದ್ದಾನೆ ನಮಗೆ. ದೇವರನ್ನು ಚೆನ್ನಾಗಿ ಆರಾಧನೆಯನ್ನು ಮಾಡಿ, ದೇವರ ಉಪಾಸನೆಯನ್ನು ಮಾಡಿ, ದೇವರ ಸ್ತೋತ್ರ ಪಾರಾಯಣವನ್ನು ಮಾಡಿ, ದೇವರ ಜಪಗಳನ್ನು ಮಾಡಿ, ದೇವರದೊಂದು ಕನಿಷ್ಠ ಒಂದು 10 ಗುಣಗಳನ್ನು ಲಿಸ್ಟ್ ಔಟ್ ಮಾಡಿ ಅವುಗಳನ್ನು ದೇವರ ಪೂಜೆ ಮಾಡುವ ಪ್ರಸಂಗದೊಳಗೆ ಚಿಂತನೆಯನ್ನು ಮಾಡಿ. ಇದರಿಂದ ಎಂಥ ಲಾಭ ಅಂತಂದರೆ ದೇವರು ತನ್ನಲ್ಲಿ ಪ್ರೀತಿ ಹುಟ್ಟುವ ಹಾಗೆ ಮಾಡ್ತಾನೆ. ಇವತ್ತು ಈ ಮಹಾಗುರುಗಳೇ ಇದ್ದಾರೆ, ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರು. ದೇವರು ಸೃಷ್ಟಿ ಮಾಡಿದ ಎಲ್ಲ ವಸ್ತುಗಳನ್ನು ಕಾಲ್ಗಸ ಮಾಡಿ ಆಶ್ರಮ ತೆಗೆದುಕೊಂಡ್ರು. ದೇವರನ್ನು ಪ್ರೀತಿ ಮಾಡಿದರು, ದೇವರನ್ನು ಅಂತಃಕರಣ ಮಾಡಿದರು, ದೇವರನ್ನು ನೋಡಿ ನಕ್ಕರು, ದೇವರನ್ನೇ ಕಣ್ಣಿಂದ ನೋಡ್ತಾ ಇದ್ರು, ದೇವರನ್ನು ಮುಟ್ಟುತ್ತಾ ಇದ್ರು, ದೇವರ ಆರಾಧನೆಯನ್ನು ಮಾಡ್ತಾ ಇದ್ರು, ದೇವರಿಗೆ ಅರ್ಚನೆಯನ್ನು ಮಾಡ್ತಾ ಇದ್ರು. ಅಷ್ಟು ಮಾಡಿದ್ದಕ್ಕಾಗಿ ಏನಾಯಿತು ಅಂದರೆ ಇವತ್ತಿನ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಸತ್ಯಪೂರ್ಣರ ಮಹಿಮಾ ಅಡಗಿಕೊಂಡಿದೆ. ಶ್ರೀಮುಷ್ಣ, ಕಂಚಿ, ಶ್ರೀರಂಗಂ ಇತ್ಯಾದಿಗಳಲ್ಲಿ. ಇವತ್ತೇನು ಶ್ರೀಮಠದೊಳಗೆ ವೈಭವದ ವಜ್ರಮಂಟಪ ಇತ್ಯಾದಿಗಳನ್ನು ಕಾಣ್ತೇವೆ ಸತ್ಯಪೂರ್ಣ ತೀರ್ಥರ ಕಾಲಕ್ಕಾಗಿ. ಇದು ಎಲ್ಲ ದುಡಿಲಿಕ್ಕೆ ಹೋಗಿದ್ದ ಅವರು, ಇದನ್ನೆಲ್ಲ ಫೇಮ್ ಸಂಪಾದನೆ ಮಾಡ್ಲಿಕ್ಕೆ ಹೋಗಿದ್ದ ಅವರು, ಅದಕ್ಕಾಗಿ ಆಶ್ರಮವನ್ನು ತೆಗೆದುಕೊಂಡಿದ್ದ ಅವರು. ಈಗ ಆಚಾರ್ಯ ಹೇಳ್ತಾ ಇದ್ರು, ಒಂದು ತಾಮ್ರದ ಕಂಚಿನ ಮೂರ್ತಿ ಕಿವಿ ಮುಚ್ಚಿಕೊಂಡಿದ್ದು ಕಿವಿ ತೆಗಿಬೇಕು ಅಂತಂದ್ರೆ ಅದಕ್ಕಾಗಿ ಏನಾದರೂ ಅವ್ರು ತಪಸ್ಸು ಮಾಡಿದ್ದ? ಏನಿಲ್ಲ. ಅವರು ಮಾಡಿದ್ದು ಏನು ಅಂತಂದ್ರೆ ದೇವರನ್ನು ಪರಿಪೂರ್ಣ ಮಟ್ಟದೊಳಗೆ ಚಿಂತನೆಯನ್ನು ಮಾಡಿ, ದೇವರನ್ನು ಗಟ್ಟಿಯಾಗಿ ಒಪ್ಪಿಕೊಂಡು, ಗಟ್ಟಿಯಾಗಿ ಆಲಿಂಗನ ಮಾಡಿಕೊಂಡು. ಇವತ್ತಿನ ನಮ್ಮ ದುರ್ದೈವದ ಪ್ರಸಂಗವೇನು ಅಂತಂದ್ರೆ, ಈ ಮೊಬೈಲನ್ನು ನಾವು ಎಷ್ಟು ಪ್ರೀತಿ ಮಾಡ್ತೇವೆ ಅದು ಎಂದಿಗೂ ಸ್ವಿಚ್ ಆಫ್ ಆಗ್ಲಿಕ್ಕೆ ಬಿಡೋದಿಲ್ಲ, ಅದರ ಮೇಲೆ ಸ್ಕ್ರ್ಯಾಚ್ ಬೀಳ್ಲಿಕ್ಕೆ ಬಿಡೋದಿಲ್ಲ, ಬ್ಯಾಲೆನ್ಸ್ ಖಾಲಿ ಆಗುವುದಿಲ್ಲ, ನೆಟ್ ಕಡಿಮೆ ಆಗುವುದಿಲ್ಲ, ಅದು ಹೇಗಿರಬೇಕು ಹಾಗೆ ಚೆಂದಾಗಿ ಹೊಳಿತಾ ಅಷ್ಟು ಮೇಂಟೈನ್ ನಾವು ದೇವ್ರಿಗೆ ಮಾಡೀವಿ. ಅಂದ್ರೆ ಈ ದರಿದ್ರ ಮೊಬೈಲ್ಗಿಂತ ನಮ್ಮ ದೇವ್ರ ಹತ್ತತ್ತನ? ಹಾಗಾದರೆ ಬಿಲ್ಕುಲ್ ದೇವರು ನಮ್ಮ ಮೇಲೆ ಅನುಗ್ರಹ ಮಾಡುವುದಿಲ್ಲ. ಹಾಗಾಗಿ ಪ್ರಿಯಕೃತ್ ಪ್ರೀತಿವರ್ಧನ, ನಿನ್ನ ಮೇಲೆ ನಮ್ಮನ್ನು ಪ್ರೀತಿ ಬೆಳೆಸು, ನಿಮ್ಮ ಮೇಲೆ ನನಗೆ ಪ್ರೀತಿ ಹುಟ್ಟುವಂತಾಗಲಿ. ನೋಡಿದರೆ ನಿನ್ನ ನೋಡಬೇಕು, ಪಾಡಿದರೆ ನಿನ್ನ ಪಾಡಬೇಕು, ಕೇಳಿದರೆ ನಿನ್ನ ಕೇಳಬೇಕು, ಕೈ ಮುಟ್ಟಿದರೆ, ಒಂದು ಹಿಂದಿ ಹಾಡಿನೊಳಗೆ ಬಹಳ ಸುಂದರವಾಗಿ ಹೇಳ್ತಾರೆ, ಮುತ್ತು ರತ್ನಗಳನ್ನು ಹಾಕಿಕೊಳ್ಳೋದ್ರಿಂದ ಕೈಗೆ ಶೋಭೆ ಅಲ್ಲ, ದೇವರ ಪೂಜೆ ಮಾಡೋದ್ರಿಂದ ಕೈಗೆ ಶೋಭೆ ಅಂತ. ಏನ ಹಾಗೆ ದೇವರ ಆರಾಧನೆಯನ್ನು ಮಾಡುವ ಸೌಭಾಗ್ಯವನ್ನು ತಾವು ಪಡೆದಿದ್ದಾರೆ. ಅದರ ಒಂದು ಗುಲುಗುಂಜಿ ಅಷ್ಟಾದರೂ ಭಕ್ತರಾದ ನಮಗೆ ಅನುಗ್ರಹವನ್ನು ಮಾಡಿದರು ಅಂತಾದರೆ ನಮ್ಮ ಈ ಆರಾಧನೆ ಪರಿಪೂರ್ಣ ಮಟ್ಟದಲ್ಲಿ ಸಾರ್ಥಕವಾಗತ್ತೆ ಎಂಬುದಾಗಿ ಭಾವಿಸ್ತಾ, ಪ್ರಿಯಕೃತ್ ಪ್ರೀತಿವರ್ಧನ ಪ್ರೀತಿವರ್ಧನ ಪ್ರೀತಿವರ್ಧನ, ನಮಸ್ಕಾರ ಮಾಡುವಾಗ ನೋಡುವಾಗ ಒಮ್ಮೆ ಪ್ರೀತಿವರ್ಧನ ಎನ್ನುವಂಥ ಚಿಂತನೆಯನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು. ಕೋಲ್ಪುರು ಇದೊಂದು ಈಗಂತೂ ಗೊಂಡ ಅರಣ್ಯನೇ, ಸ್ವಲ್ಪ ಏನೋ ಬಿಲ್ಡಿಂಗ್ಗಳಿತ್ತು, ಚೂರು ಮನಿ ಅಂತ ಅನ್ನಿಸ್ತಿತ್ತು. ಈಗ ಅದನ್ನು ಕೆಡಿಯುವುದಾಗಂತರೂ ತೀರಾ ಶ್ರೀ ಶ್ರೀ ಸತ್ಯಪೂರ್ಣ ತೀರ್ಥ ಶ್ರೀಪಾದಂಗಳವರಿಗೆ ಭಾರಿ ಕಷ್ಟದ ಊರು, ಏನೂ ಸಿಗೋದಿಲ್ಲ. ಅಂಥದ್ರೊಳಗೆ ನಮ್ಮ ಪಂಡಿತ ಯೋಗೇಶಾಚಾರ್ಯರು ಬಹಳ ಶ್ರಮಪಟ್ಟು, ಬಹಳ ಕಷ್ಟಪಟ್ಟು, ಬಹಳ ಪರಿಶ್ರಮದಿಂದ ಇಷ್ಟೆಲ್ಲ ಜನರಿಗೆ, ನಾವು ವಿಚಾರ ಮಾಡೋಣ, ಒಂದು ದಿವಸ ಯಾರಾದರೂ ಹೇಳದೆ ಕೇಳದೆ ನಮ್ಮ ಮನೆಗೆ ಊಟಕ್ಕೆ ಬಂದ್ರೆ ನಮ್ಮ ಅವಸ್ಥೆ ಏನಾಗತ್ತೆ? ಅದರೊಳಗೆ ಆಚಾರ ಬಂದ್ರೆ ಇನ್ನೆಂಥ ಅವಸ್ಥೆ ಆಗತ್ತೆ? ಹಾಗಿರುವಾಗ ನಾವ್ಯಾರು ಕರೆಸಿಕೊಂಡು ಬಂದವರಲ್ಲ, ಹೇಳದೆ ಕೇಳದೆ ಇಷ್ಟು ಜನ ಬಂದರೂ ಕೂಡ ಈ ಅನಾನುಕೂಲತೆಗಳ ಮಡುವಿನೊಳಗೆ ನಮ್ಗೆ ಇಷ್ಟೆಲ್ಲ ವೈಭವದಿಂದ ಅನುಕೂಲವನ್ನು ಮಾಡಿಕೊಡಬೇಕು ಅಂತಂದರೆ ನಮ್ಮ ಯೋಗೇಶಾಚಾರ್ಯರು ಈಗ ತಾನೇ ಇಷ್ಟು ಎರಡು ಜವಾಬ್ದಾರಿಗಳಿರುವಾಗಲೂ ಮುಂಬೈ ವಿದ್ಯಾಪೀಠಕ್ಕೆ ಬಂದು ಯಥಾಶಕ್ತಿ ಅನುವಾದವನ್ನು ಮಾಡಿ ಈಗ ತಾನೇ ಮೊನ್ನೆ ಶ್ರೀಮನ್ ನ್ಯಾಯಸುಧಾ ಮಂಗಳವನ್ನು ಕೂಡ ಮುಗಿಸಿಕೊಂಡು ಬಂದಂತಹ ನಮ್ಮ ಯೋಗೇಶಾಚಾರ್ಯರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ದೇವರು ಗುರುಗಳು ವಿಶಿಷ್ಟವಾದ ಅನುಗ್ರಹವನ್ನು ಮಾಡಲಿ, ಇನ್ನೂ ವೈಭವದಿಂದ ಆರಾಧನೆ ಆಗಲಿ. ಇಲ್ಲಿ ಹೇಗೆ ಸತ್ಯಪೂರ್ಣ ತೀರ್ಥರು ಜಗತ್ತಿನೊಳಗೆ ಮಾನ್ಯರಾಗಿದ್ದಾರೆ, ಹಾಗೆ ಜಗತ್ತಿನ ಎಲ್ಲ ಜನರು ಕೂಡ ನಮ್ಮ ಕೋಲ್ಪುರಕ್ಕೆ ಪ್ರತಿ ಬಾರಿ ಆರಾಧನೆಗೆ ಬರಬೇಕು, ಇಲ್ಲಿ ವೈಭವದಿಂದ ಆಗಬೇಕು. ಈ ದೊಡ್ಡದಾದ ಬಿಲ್ಡಿಂಗ್ ಕಾರ್ಯವಾಗೋದಿದೆ. ಇವತ್ತು ಯಾರ್ಯಾರು ನಾವೆಲ್ಲ ಕಷ್ಟ ಅನುಭವಿಸಿದ್ದೇವೆ, ನಾವೆಲ್ಲ ಒಂದು ಸಂಕಲ್ಪವನ್ನು ಮಾಡೋಣ. ನಾವು ಈ ಬಿಲ್ಡಿಂಗ್ ಏನು ಕೊಡದೇ ಇದ್ರೂ ಕೂಡ ಒಂದು 4 ಮಂದಿನಾದ್ರೂ ಕರ್ಕೊಂಡ್ಬಂದು ಕೊಟ್ಟು ಸಹಾಯವನ್ನು ಮಾಡಿ ಮುಂದಿನ ವರ್ಷದ ಅಷ್ಟೊತ್ತಿಗೇನೆ ಈ ಅದ್ಭುತವಾದ ಭವನ ನಿರ್ಮಾಣವನ್ನು ಮಾಡುವುದಕ್ಕಾಗಿ ಸಿದ್ಧರಾಗೋಣ. ನಾವು ಕೊಡೋದು ಬೇಡ ಅಂದ್ರೆ ನಾವು ಕೊಡೋದು ಬೇಡ ಅಂತ ಅರ್ಥ ಅಲ್ಲ, ಕೊಡಲಿಕ್ಕೆ ಆಗದೆ ಇರುವಂಥವರು ಕೂಡ ಒಂದು 4 ಮಂದಿನಾದರೂ ಕರೆದುಕೊಂಡು ಬಂದು ಸೇವೆಯನ್ನು ಮಾಡಿಸೋಣ. ಸಾಧ್ಯವಿರುವವರು ಕೈಲಾದಷ್ಟು ಸೇವೆಯನ್ನು ಮಾಡಿ ಈ ಒಂದು ಕಾಡಿನೊಳಗಿರುವ ದೊಡ್ಡ ದೊಡ್ಡ ಊರಿನೊಳಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಸುಲಭದೊಳಗೆ ಆಗಿ ಹೋಗಿಬಿಡುತ್ತೆ, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ. ಯಾರೂ ಜನ ಇಲ್ಲದೆ ಇರುವ ಈ ಸ್ಥಳದೊಳಗೆ ಏನಂತಾರೆ ಸಂಸ್ಥೆ ಆಗೋದು ಇದು ನಮ್ಮೆಲ್ಲರ ಹೊಣೆಗಾರಿಕೆ ಆಗಿದೆ. ಆದ್ದರಿಂದಾಗಿ ನಮ್ಮಿಂದ ಎಷ್ಟು ಸಾಧ್ಯವಿದೆ ಅಷ್ಟು ಸಹಾಯವನ್ನು ಮಾಡಿ ಗುರುಗಳ ಸೇವೆಗೆ ಪಾತ್ರರಾಗೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.